ನೀವೇನಾದರೂ ಈ ಥರ ಮಶ್ರೂಮ್ ಮಸಾಲ ಗ್ರೇವಿ ಯಾವಾಗಾದರೂ ಮಾಡಿದ್ದೀರಾ? ಮಾಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ಈ ಒಂದು ರೆಸಿಪಿಯನ್ನು ಖಂಡಿತವಾಗ್ಲೂ ಟ್ರೈ ಮಾಡಿ. ಈ ಥರ ಒಂದು ಮಸಾಲ ಗ್ರೇವಿಯನ್ನು ಮನೆಯಲ್ಲೇ ಟ್ರೈ ಮಾಡಿದ್ರೆ ನೀವು ಹೋಟೆಲ್ಗೆ ಹೋಗಿ ಆರ್ಡರ್ ಮಾಡಿ ಮಸಾಲ ಗ್ರೇವಿಯನ್ನು ತಿನ್ನೋದನ್ನೇ ಬಂದ್ ಮಾಡ್ತೀರಾ. ಅಷ್ಟು ರುಚಿ, ಅಷ್ಟೇ ಟೇಸ್ಟಿ, ಅಷ್ಟೇ ಎಲ್ಲರೂ ಕೂಡ ಮನೆಯವರು ಇಷ್ಟಪಡ್ತಾರೆ. ಮತ್ತು ಈ ಒಂದು ರೆಸಿಪಿ ರೊಟ್ಟಿ, ಚಪಾತಿ, ರೈಸು, ಜೀರಾ ರೈಸು ಎಲ್ಲದಕ್ಕೂ ಸಖತ್ ಕಾಂಬಿನೇಷನ್ ಆಗಿರುತ್ತೆ. ಖಂಡಿತವಾಗ್ಲೂ ಒಂದ್ಸತಿ ನೀವು ಟ್ರೈ ಮಾಡಿ. ನಾನು ಗೀತಾ, ಸೋನಿ ದುಬೈ 28ಗೆ ಸ್ವಾಗತ. ಇವಾಗ ಮಶ್ರೂಮ್ ಮಸಾಲ ಗ್ರೇವಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಬ್ರೌನ್ ಕಲರ್ ಇರ್ತಕ್ಕಂಥ ಮಶ್ರೂಮನ್ನು ತೊಗೊಂಡಿದ್ದೀನಿ. ಇದು ಒಂದು 250 ಗ್ರಾಮ್ದಷ್ಟು ಇದೆ. ಇಲ್ಲಿ ನಾವು ಮಶ್ರೂಮನ್ನು ಫಸ್ಟಿಗೆ ತೊಳ್ಕೊಬೇಕಾಗುತ್ತೆ, ಯಾಕಂದರೆ ಅದರಲ್ಲಿ ಮೇಲೆ ಡಸ್ಟು, ಮಣ್ಣು ಎಲ್ಲ ಇರುತ್ತೆ. ಇವಾಗ ಅದನ್ನು ತೊಳ್ಕೊಳ್ಳಿಕ್ಕೆ ಸ್ವಲ್ಪ ನೀರು ತೊಗೊಂಡು ಅದಕ್ಕೆ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನು ಸೇರಿಸ್ಕೋದ್ರಿಂದ ಬೇಗನೆ ಅದ್ರ ಮೇಲಿರ್ತಕ್ಕಂಥ ಡಸ್ಟು ರಿಮೂವ್ ಆಗುತ್ತೆ. ಇವಾಗ ಆ ನೀರಿನಲ್ಲಿ ಮಶ್ರೂಮನ್ನು ನಾವು ಹಾಕೊಳ್ಳೋಣ. ಇವಾಗ ಒಂದೊಂದನ್ನೇ ಅದರ ಮೇಲಿನ ಭಾಗವನ್ನು ನಾವು ಸ್ವಲ್ಪ ಪ್ರೆಸ್ ಮಾಡಿ ತಿಕ್ಕೋಬೇಕು. ತಿಕ್ಕೋದ್ರಿಂದ ಅದರ ಮೇಲೆ ಇರ್ತಕ್ಕಂಥ ಡಸ್ಟು ರಿಮೂವ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಇಲ್ಲಿ ರಿಮೂವ್ ಆಗಿದೆ ಅಂತ ಕೂಡ ಈಗ ತೋರಿಸ್ತೀನಿ ನಿಮಗೆ. ಮತ್ತೆ ಯಾವ ರೀತಿ ಅದ್ರ ಮೇಲೆ ಇರ್ತಕ್ಕಂಥ ಡಸ್ಟು ರಿಮೂವ್ ಆಗಿದೆ ಅಂತ ಇಲ್ಲಿ ನೀವು ನೋಡ್ಬೋದು, ಎಷ್ಟು ಕ್ಲೀನಾಗಿ ಬಂದಿದೆ ಅಂತ. ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಮಶ್ರೂಮ್ ಎಷ್ಟು ಕ್ಲೀನಾಗಿ ಬಂದಿದೆ ಅಂತ ಅದ್ರ ಮೇಲಿನ ಸ್ಕಿನ್ ಎಲ್ಲ ರಿಮೂವ್ ಮಾಡಿಕೊಂಡು ಇವಾಗ ಇಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಮಶ್ರೂಮ್ದಲ್ಲಿ 4 ಭಾಗದ ಅಂತೆ ನಾನು ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ದೊಡ್ಡದಾಗಿದ್ದರೆ ನೀವು ಒಂದು 6 ಮಾಡ್ಕೋಬೋದು, ಮೀಡಿಯಮ್ ಸೈಜ್ ಆಗಿದ್ದರೆ ಒಂದು 4 ಮಾಡ್ಕೋಬೋದು. ನಿಮಗೆ ಯಾವ ಸೈಜ್ ಬೇಕು ಅದಕ್ಕೆ ಅನುಗುಣವಾಗಿ ಮಾಡ್ಕೋಬೋದು. ಇಲ್ಲಿ ಗ್ರೇವಿ ಮಾಡೋಣ. ಇವಾಗ ಗ್ರೇವಿ ಮಾಡಲಿಕ್ಕೆ ನಾನು ಟೊಮೆಟೊ, ಈರುಳ್ಳಿ, ಸ್ವಲ್ಪ ಕಾಜು, ಆಮೇಲೆ ಸ್ವಲ್ಪ ಏಲಕ್ಕಿ, ಲವಂಗ, ದಾಲ್ಚಿನ್ನಿ ತೊಗೊಂಡಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಶುಂಠಿ ತೊಗೊಂಡಿದ್ದೀನಿ. ಇವಾಗ ಗ್ರೇವಿ ಮಾಡಲಿಕ್ಕೆ ಒಂದು ಇಲ್ಲಿ ಕಡಾಯಿಗೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಇಲ್ಲಿ ನಾನು ಸಣ್ಣದಾಗಿರ್ತಕ್ಕಂಥ ಈರುಳ್ಳಿ ಬರುತ್ತಲ್ಲ ಅದನ್ನು ಹಾಕ್ಕೊಂಡು ಅದನ್ನು ಇಲ್ಲಿ ನಾನು ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಈಗಲೇ ನಾನು ಫಸ್ಟ್ ಇದನ್ನು ಫ್ರೈ ಮಾಡ್ಕೊಂಡು ಶಾಲೋ ಫ್ರೈ ಮಾಡ್ಕೊಂಡು ಸೈಡಲ್ಲಿ ಇಟ್ಕೋತಾ ಇದ್ದೀನಿ. ಅದು ಗ್ರೇವಿ ಮಾಡ್ದಾದ್ಮೇಲೆ ಮಧ್ಯದಲ್ಲಿ ಹಾಕೋಕ್ಕೆ ಇಟ್ಕೋತಾ ಇದ್ದೀನಿ. ಇವಾಗ ಅದೇ ಉಳಿದಿರ್ತಕ್ಕಂಥ ಎಣ್ಣೆಯಲ್ಲಿ ನಾನು ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ. ಇಲ್ಲಿ ಒಂದು 2 ಈರುಳ್ಳಿಯನ್ನು ತೊಗೊಂಡಿದ್ದೀನಿ, ದೊಡ್ಡ ಸೈಜ್ ಆಗಿರ್ತಕ್ಕಂಥ ರಪ್ಪಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಆದಮೇಲೆ ಇಲ್ಲಿ ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಕಾಜು, ನಾವು ಗೋಡಂಬಿ ಅಂತೆಲ್ಲ ಅದು ಒಂದು 15 ಎಷ್ಟು ಇದೆ ಅದನ್ನು ಹಾಕ್ಕೊಂಡು ಇಲ್ಲಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಸ್ವಲ್ಪ ಡ್ರೈ ಮಸಾಲೆ ಹಾಕೋತಾ ಇದ್ದೀನಿ. ಒಂದು ಏಲಕ್ಕಿ, ಒಂದು ಇಂಚಷ್ಟು ಲವಂಗ, ಸಾರಿ ಒಂದು 4ರಿಂದ 5 ಲವಂಗ, ಒಂದು ಸ್ವಲ್ಪ ಇಂಚಷ್ಟು ದಾಲ್ಚಿನ್ನಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಕೋದ್ರಿಂದ ಮಸಾಲ ಗ್ರೇವಿ ಸ್ಮೆಲ್ಲು, ಟೇಸ್ಟು ಚೆನ್ನಾಗಿ ಬರುತ್ತೆ. ಅದಾದಮೇಲೆ 1.5 ದೊಡ್ಡ ಟೊಮೆಟೊ ನಾನು ಕಟ್ ಮಾಡಿ ಹಾಕೋತಾ ಇದ್ದೀನಿ. ನೀವು ಜಾಸ್ತಿ ಬೇಕಾದರೆ ಹಾಕೋಬೋದು. ಇಲ್ಲಿ ನಾವು ಉಪ್ಪನ್ನು ಸೇರಿಸ್ಕೋತಾ ಇದ್ದೀನಿ. ಉಪ್ಪು ಸೇರಿಸ್ಕೋದ್ರಿಂದ ಗ್ರೇವಿ ನಮಗೆ ಬೇಗನೆ ಸಾಫ್ಟ್ನೆಸ್ ಬರಲಿ ಅಂತ ನಾವು ಉಪ್ಪನ್ನು ಸೇರಿಸ್ಕೋತೀವಿ ಅಷ್ಟೇ. ಇನ್ನೊಂದು ನಿಮ್ಗೇನು ಹೇಳಬೇಕಂತಂದರೆ, ನಿಮಗೆ ಹುಳಿ ಅಂಶ ಜಾಸ್ತಿ ಬೇಕಂದರೆ ಟೊಮ್ಯಾಟೊನ ಸೇರಿಸ್ಕೋಬೋದು. ಮತ್ತು ಟೊಮ್ಯಾಟೊ ಜಾಸ್ತಿ ಸೇರಿಸ್ಕೋದ್ರಿಂದ ಗ್ರೇವಿ ಒಂದು ಸ್ವಲ್ಪ ತೆಳುವಾಗಿ ಬರುತ್ತೆ. ಆಮೇಲೆ ನಾವು ಈರುಳ್ಳಿನ ಜಾಸ್ತಿ ಸೇರಿಸ್ಕೋದ್ರಿಂದ ಗ್ರೇವಿ ನಮಗೆ ಗಟ್ಟಿಯಾಗಿ ಬರುತ್ತೆ ಅಷ್ಟೇ ಇದರಲ್ಲಿ ಚೇಂಜಸ್ಸು. ಅದನ್ನು ನಾವು ಲೀಡ್ ಕ್ಲೋಸ್ ಮಾಡ್ಕೊಂಡು 2 ನಿಮಿಷ ನಾನು ಬೇಯಿಸ್ಕೊಂಡು ಓಪನ್ ಮಾಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಟೊಮೆಟೊ ಕೂಡ ಸಾಫ್ಟ್ ಆಗಿದೆ, ಈರುಳ್ಳಿ ಕೂಡ ಸಾಫ್ಟ್ ಆಗಿದೆ. ಇವಾಗ ಇದನ್ನು ನಾನು ಒಂದು ಮಿಕ್ಸಿ ಜಾರ್ಗೆ ತಕ್ಕೋತಾ ಇದ್ದೀನಿ. ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ನಾವು ಕೂಲ್ ಆಗಲಿಕ್ಕೆ ಸೈಡಿಗೆ ಇಡೋಣ. ಅದೇ ಕಡಾಯಿಯಲ್ಲಿ ಉದುರ್ತಕ್ಕಂಥ ಎಣ್ಣೆ ಇರುತ್ತಲ್ಲ, ಅದೇ ಎಣ್ಣೆಯಲ್ಲಿ ನಾನಿಲ್ಲಿ ಮಶ್ರೂಮನ್ನು ಶಾಲೋ ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದು 40ರಿಂದ 50% ಅಷ್ಟು ಮಾಡ್ಕೋತಾ ಇದ್ದೀನಿ. ನೀವು ಮಶ್ರೂಮ್ ಫ್ರೈ ಬೇಡ ಅಂತಂದರೆ ಒಂದು 50% ಅಷ್ಟು ಬಾಯ್ಲ್ ಕೂಡ ಮಾಡ್ಕೋಬೋದು. ಆ ಮಶ್ರೂಮ್ಗೆ ಒಂದು ಅರ್ಧ ಸ್ಪೂನ್ಗಿಂತನೂ ಕಡಿಮೆನೇ ಅರ್ಶಿನ ಪುಡಿ, ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಉಪ್ಪನ್ನು ಸೇರಿಸ್ಕೊಂಡು ಫ್ರೈ ಮಾಡ್ಕೋದ್ರಿಂದ ಜಾಸ್ತಿ ಸಾಫ್ಟ್ನೆಸ್ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು ಇವಾಗ ಮುಂಚೆ ಸೈಜ್ಗಿಂತ ಕಡಿಮೆ ಚಿಕ್ಕದಾಗಿದೆ. ಇವಾಗ ಒಂದು 50% ಸಾಫ್ಟ್ ಆಗಿದೆ. ಇವಾಗ ಸೈಡಲ್ಲಿ ಇಟ್ಕೊಂಡು ಅದೇ ಕಡಾಯಿಗೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇಲ್ಲಿ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಆದಷ್ಟು ಮಟ್ಟಿಗೆ ಚಿಕ್ಕದಾಗಿಯೇ ಕಟ್ ಮಾಡ್ಕೊಳ್ಳಿ. ಇದು ಈರುಳ್ಳಿ ಹಸೆ ಸ್ಮೆಲ್ಲೆಲ್ಲ ಹೋಗಿ ಸಾಫ್ಟ್ನೆಸ್ ಬರಬೇಕು. ಸ್ವಲ್ಪ ಸಾಫ್ಟ್ನೆಸ್ ಆದಮೇಲೆ ಇಲ್ಲಿ ಒಂದು ಸ್ಪೂನಷ್ಟು ಜೀರಿಗೆ ಪುಡಿ, ಆಮೇಲೆ ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಆಮೇಲೆ ಇಲ್ಲಿ ನಾನು 1.5 ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರನ್ನು ಸೇರಿಸ್ಕೋತಾ ಇದ್ದೀನಿ. ನಾವು ಗ್ರೇವಿ ಮಾಡಬೇಕಾದ್ರೆ ನಾನಲ್ಲಿ ಗ್ರೀನ್ ಚಿಲ್ಲಿಯನ್ನು ಸೇರಿಸ್ಕೊಂಡಿಲ್ಲ, ಇಲ್ಲೇ ನಾನು ಖಾರನ ಹಾಕೋತಾ ಇದ್ದೀನಿ. ನೀವು ಗ್ರೇವಿ ಮಾಡಬೇಕಾದ್ರೆ ಅಲ್ಲಿ ನಿಮಗೆ ಸ್ಪೈಸಿ ಬೇಕಂದರೆ ಅಲ್ಲೇ ಕೂಡ ಹಾಕೋಬೋದು. ಇವಾಗ ಅದು ಮಸಾಲೆ ಎಣ್ಣೆಯಲ್ಲಿ ಫ್ರೈ ಆಗೋದ್ರೊಳಗಾಗಿ ನಾವಿವಾಗ ಈ ಗ್ರೇವಿಯನ್ನು ರೆಡಿ ಮಾಡ್ಕೋಣ. ಆಲ್ರೆಡಿ ಇದು ಕೂಲ್ ಆಗಿದೆ. ಇವಾಗ ಗ್ರೇವಿ ಮಾಡಲಿಕ್ಕೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಗ್ರೇವಿ ಮಾಡ್ಕೋತಾ ಇದ್ದೀನಿ. ಇಲ್ಲೇ ಯಾವುದೇ ಕೂಡಕ್ಕೂ ನೀರನ್ನು ಸೇರಿಸ್ಕೋಬೇಡಿ, ನೀರನ್ನು ಸೇರಿಸ್ಕೋದೇ ಗ್ರೇವಿ ಮಾಡ್ಕೊಳ್ಳಿ. ಇವಾಗ ನೋಡ್ತಾ ಇದ್ದೀರಲ್ಲ ಎಷ್ಟು ಸಾಫ್ಟ್ನೆಸ್ ಆಗಿ ಬಂದಿದೆ, ಗ್ರೇವಿ ಬಂದಿದೆ ಅಂತ. ಆ ಗ್ರೇವಿಯನ್ನು ನಾವು ಈ ಕಡಾಯಿಯಲ್ಲಿ ಈ ಮಸಾಲದಲ್ಲಿ ಮಿಕ್ಸ್ ಮಾಡೋಣ. ಇವಾಗ ಆ ಗ್ರೇವಿಯನ್ನು ಚೆನ್ನಾಗಿ ಈ ಮಸಾಲೆಯಲ್ಲಿ ನಾವು ಮಿಕ್ಸ್ ಮಾಡೋಣ. ಈ ಟೈಮ್ದಲ್ಲಿ ನೀರನ್ನು ನೀವು ಸೇರಿಸ್ಕೋಬೇಡಿ. ನೀರನ್ನು ಸೇರಿಸದೇ ಒಂದೆರಡು ನಿಮಿಷ ನೀವು ಇದನ್ನು ಈ ರೀತಿ ಕೈ ಆಡಿಸಿ ಆಮೇಲೆ ಲಿಡ್ ಕ್ಲೋಸ್ ಮಾಡ್ಕೊಂಡು ಒಂದೆರಡು ನಿಮಿಷ ನೀವು ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡ್ರಿಂದ ಇದರಲ್ಲಿರ್ತಕ್ಕಂಥ ಎಣ್ಣೆ ರಿಲೀಸ್ ಆಗುತ್ತೆ. ಆಮೇಲೆ ಇದರ ಟೇಸ್ಟು ಇನ್ನೂ ಹೆಚ್ಚಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಇವಾಗ ಎಣ್ಣೆ ಸೈಡಿಗೆಲ್ಲ ಬಿಟ್ಟಿದೆ. ಇವಾಗ ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿ ಬಂದಿದೆ. ಇವಾಗ ಈ ಟೈಮ್ದಲ್ಲಿ ಅದು ನಾವು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದು ಮಿಕ್ಸಿ ಜಾರ್, ಅದನ್ನೇ ತೊಳ್ಕೊಂಡು ಸ್ವಲ್ಪ ನಾನಿಲ್ಲಿ ಒಂದು ಅರ್ಧ ಗ್ಲಾಸಸ್ಗಿಂತನೂ ಕಡಿಮೆನೇ ನೀರನ್ನು ಸೇರಿಸ್ಕೋತಾ ಇದ್ದೀನಿ. ನಿಮಗೆ ಥಿಕ್ನೆಸ್ ಬೇಕು, ಯಾವ ರೀತಿ ಬೇಕು ಅದು ಕನ್ಸಿಸ್ಟೆನ್ಸಿ ನನಗೋಸ್ಕರ ನೀವು ನೀರನ್ನು ಸೇರಿಸ್ಕೋಬೋದು. ಈ ಟೈಮ್ದಲ್ಲಿ ನಾನು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನು ನೋಡಿ ಸೇರಿಸ್ಕೊಳ್ಳಿ. ನಾವೆಲ್ಲದರಲ್ಲಿ ಒಂದು ಸ್ವಲ್ಪ ಗ್ರೇವಿ ಮಾಡಬೇಕಾದ್ರೆ, ಮಶ್ರೂಮ್ ಫ್ರೈ ಮಾಡಬೇಕಾದ್ರೆ ಉಪ್ಪನ್ನು ಸೇರಿಸ್ಕೊಂಡಿದ್ದೀವಿ. ಇವಾಗ ನೋಡಿ ಸೇರಿಸ್ಕೊಳ್ಳಿ. ಫ್ರೈ ಮಾಡಿ ಇಟ್ಕೊಂಡಿರ್ತಕ್ಕಂಥ ಈರುಳ್ಳಿ ಆಮೇಲೆ ಮಶ್ರೂಮನ್ನು ಇದರಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ಟೈಮ್ದಲ್ಲಿ ಗ್ರೀನ್ ಚಿಲ್ಲಿಯನ್ನು ಇಲ್ಲಿ ಒಂದರಲ್ಲಿ ಎರಡು ಭಾಗನ ಮಾಡಿ ಸೇರಿಸಿ ಹಾಕೋತಾ ಇದ್ದೀನಿ. ಈ ರೀತಿ ಹಾಕೋದ್ರಿಂದ ನಮಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈ ಟೈಮ್ದಲ್ಲಿ ನಾವು ಹಸಿಮೆಣಸಿಕಾಯಿನ ಸೇರಿಸೋದ್ರಿಂದ ಮಿಕ್ಸ್ ಆದಮೇಲೆ ಒಂದು ಸ್ವಲ್ಪ ಕಸೂರಿ ಮೇಥಿ, ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ನನಗೆ ಇದು ಕನ್ಸಿಸ್ಟೆನ್ಸಿ ನನಗೆ ಕರೆಕ್ಟ್ ಆಗಿದೆ. ನಿಮ್ಗೆ ಹೇಳಿದ್ದೆಲ್ಲ ನಿಮ್ಗೆ ಗಟ್ಟಿ ತುಳ್ಬೇಕಾದ್ರೆ ನೀರನ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಆಮೇಲೆ ಈ ಗ್ರೇವಿಯನ್ನು ಟೇಸ್ಟು ನಾವು ಇನ್ನೂ ಸ್ವಲ್ಪ ಹೆಚ್ಚು ಮಾಡಲಿಕ್ಕೇ ಒಂದು ಅರ್ಧ ಸ್ಪೂನಷ್ಟು ನಾನು ಬಟರನ್ನು ಹಾಕ್ಕೊಂಡು ಲೀಡ್ ಕ್ಲೋಸ್ ಮಾಡ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಲೀಡ್ ಮಾಡಿದ್ನಲ್ವ, ಅದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ರೀತಿ ಗ್ರೇವಿ ಮೇಲೆ ಕಲರ್ ಬಂದಿದೆ ಅಂತ ನೋಡ್ಬೋದು ನೀವು. ಎಷ್ಟು ರೆಡ್ ರೆಡ್ ಗೋಲ್ಡನ್ ಕಲರ್ ಬಂದಿದೆ ಅಂತ ನೋಡ್ಬೋದಲ್ಲ. ಎಷ್ಟು ಚೆನ್ನಾಗಿ ಕುದೀತಾ ಇದೆ ಇದು. ಗ್ರೇವಿ ಕೂಡ ಚೆನ್ನಾಗಿ ಬಂದಿದೆ, ಮಶ್ರೂಮ್ ಕೂಡ ಸಾಫ್ಟಾಗಿ ಬಂದಿದೆ. ಆಮೇಲೆ ಇದೇ ಟೈಮ್ದಲ್ಲಿ ನಾನು ಫ್ರೆಶ್ ಕ್ರೀಮನ್ನು ಹಾಕ್ಕೋತಾ ಇದ್ದೀನಿ. ಫ್ರೆಶ್ ಕುಕ್ಕಿಂಗ್ ಕ್ರೀಮನ್ನು ಹಾಕ್ಕೋತಾ ಇದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನನ್ನ ಕಡೆ ಇತ್ತು, ನಾನು ಸೇರಿಸ್ಕೋತಾ ಇದ್ದೀನಿ. ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಹೋಟೆಲಲ್ಲಿ ಮಶ್ರೂಮ್ ಇರುತ್ತಲ್ಲ, ಅದಕ್ಕಿಂತನೂ ಒಂದು ಪಟ್ಟು ಜಾಸ್ತಿನೇ ಚೆನ್ನಾಗಿರುತ್ತೆ ಅಂತ ಅಂದ್ಕೊಳ್ಳಿ ನೀವು. ಇವಾಗ ಒಂದು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಆಲ್ಮೋಸ್ಟ್ ಒಂದು 99% ಇದು ಮಶ್ರೂಮ್ ಗ್ರೇವಿ ರೆಡಿಯಾಗಿದೆ. ಲಾಸ್ಟಿಗೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಮತ್ತು ಒಂದು ಗ್ರೀನ್ ಚಿಲ್ಲಿಯನ್ನು ಇಟ್ಕೊಂಡು ಮಿಕ್ಸ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಒಂದು mashoorm Masala Gravy ತುಂಬಾ ಟೇಸ್ಟಿಯಾಗಿರುತ್ತೆ, ರುಚಿಯಾಗಿರುತ್ತೆ. ಮನೆ ಮಂದಿಯೆಲ್ಲ ಇಷ್ಟಪಡ್ತಾರೆ. ನಾ ಹೇಳಿದ್ನಲ್ಲ, ಹೋಟೆಲ್ಗೆ ಹೋಗೋದನ್ನು ನೀವು ಹೋಗಿ ತಿನ್ನೋದನ್ನೇ ಬಂದ್ ಮಾಡ್ತೀರಾ. ಖಂಡಿತವಾಗ್ಲೂ ಈ ರೆಸಿಪಿಯನ್ನು ಟ್ರೈ ಮಾಡಿ. ಇದೊಂದು ಚಪಾತಿ, ರೋಟಿ, ನಾನ್ ಜೀರಾ ರೈಸ್ಗೆ ತುಂಬ ಸಖತ್ತಾಗಿರ್ತಕ್ಕಂಥ ಒಂದು ಕಾಂಬಿನೇಷನು. ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.